ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರ ಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಈ ಪುಟ್ಟ ಸಂಭ್ರಮನ ಅಂತರಂಗದ ಮೃದಂಗ ಮೀಟಿದಾಗ ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತಿತೆ ಈ ಸುಪ್ರಭಾತ ಕೇಳಿದ ತಕ್ಷಣ ಆಗ ನನ್ನ ಇಯರ್ಸು ಆಕ್ಟಿವೇಟ್ ಆಗ್ತಿತ್ತು. ಇದ್ರ ಜೊತೆಗೆ ನನ್ನ ಮುದ್ದು ಮಮ್ಮಿ ಪ್ರಾರ್ಥನಾ ಧ್ವನಿ ಕೂಡ್ಸಿರೋ ಸುಪ್ರಭಾತ ಕೇಳಿಸ್ತಾ ಇತ್ತು. ಕಣ್ಣಿಗೆ ಹೊಡೆಯೋ ಆ ಸೂರ್ಯನ ಕಿರಣ ನನ್ನ ಐಸ್ನ ಆಕ್ಟಿವೇಟ್ ಮಾಡ್ತಿತ್ತು. ನನ್ನ ಮುದ್ದು ಮಮ್ಮಿ ಹಾಕ್ತಿದ್ದಿದ್ದು ಆ ಧೂಪದ ಅಗರಬತ್ತಿ ಸ್ಮೆಲ್ಲಿಗೆ ನನ್ನ ನೋಸ್ ಆಕ್ಟಿವೇಟ್ ಆಗ್ತಿತ್ತು. ಅಪ್ಪು ಎದ್ದೇಳಪ್ಪು, ಸ್ಕೂಲಿಗೆ ಟೈಮ್ ಆಯ್ತು ಹಂಗಂತ ನನ್ನ ಮುದ್ದು ಪಪ್ಪ ಕೂಗ್ತಾ ಇದ್ರು. ಸ್ಕೂಲ್ ಅಂದ ತಕ್ಷಣ ನನ್ನ ಮೈಂಡ್ ಆಕ್ಟಿವೇಟ್ ಆಗ್ತಿತ್ತು. ಆ ಚುಮು ಚುಮು ಚಳಿ, ಮುದ್ದಾದ ಕನಸು, ನಿದ್ದೆ ಎಲ್ಲ ಹಾರೋಗ್ತಿತ್ತು. ಆಗ ನಿಧಾನಕ್ಕೆದ್ದು ಬ್ರಷ್ ಮಾಡಕ್ ಹೋಗ್ತಿದ್ದೆ. ಆ ಪೇಸ್ಟಿನ ಟೇಸ್ಟಿಗೆ ನನ್ನ ಟಂಗ್ ಆಕ್ಟಿವೇಟ್ ಆಗ್ತಿತ್ತು. ಬಿಸಿ ಬಿಸಿ ನೀರಿನ ಸ್ನಾನ ನನ್ನ ಹೋಲ್ ಬಾಡಿ ಆಕ್ಟಿವೇಟ್ ಆಗ್ತಿತ್ತು. <laughs> ಶಾಂಪು ಸೋಪು ಜೊತೆಗೆ ಆಟ ಆಡಿ ಹೊರಗಡೆ ಬರ್ತಿದ್ದೆ. ನನ್ನ ಪಪ್ಪ ಶೀತ ಆಗತ್ತಂತ ನನಗೆ ಬೇಗ ಬೇಗ ತಲೆ ಒರೆಸ್ತಿದ್ರು. ಪಾಪು ಬೇಗ ಯೂನಿಫಾರ್ಮ್ ಹಾಕು, ಪಾಪು ಬೇಗ ಶೂ ಹಾಕು, ಎಲ್ಲಿ ನಿನ್ ಟೈ ಬೆಲ್ಟು, ಎಲ್ಲಿದೆ ನಿನ್ನ ಐಡಿ ಕಾರ್ಡು, ಬೇಗ ಹಾಕು, ಪಾಪು ನಿನ್ ಜಾಣ ಮರಿ ಎಲ್ಲ ಬೇಗ ಬೇಗ ಹಾಲು ಕುಡಿ ಅಂತ ನನ್ ಮುದ್ದ ಅಮ್ಮನ್ ಮುದ್ದು ಮಾತು. ಆಹಾ, ನಂಗೂ ಖುಷಿ. ಯಾಕೆ ಗೊತ್ತಾ? ಹೊಸ ಬ್ಯಾಗು, ಹೊಸ ಜೊಮೆಟ್ರಿ, ಹೊಸ ಶೂ, ಹೊಸ ಯೂನಿಫಾರ್ಮು, ಹೊಸ ಹೊಸ ಬುಕ್ಸು. ಆ ಬುಕ್ಸಲ್ಲಿರೋ ಪರ್ಫ್ಯೂಮ್ ನಂಗೆ ತುಂಬಾ ಇಷ್ಟ. ಜೊತೆಗೆ ಹೊಸ ಕನಸು ಬೇರೆ. ಏನು ಗೊತ್ತಾ, ನಿಂಗೆ ಹೊಸ ಮ್ಯಾಮ್ ಬರ್ತಾರಂತ ಖುಷಿಯಾಗಿ ಹೋಗ್ತಿದ್ದೆ ಶಾಲೆಗೆ. ಎಲ್ಲ ಕನ್ಸಾಗಿ ಉಳ್ಕೊಂತು.
ಯಾಕಂದ್ರೆ ಎಲ್ಲ ಕಾರಣ corona. I hate corona. Corona is bad. ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ನನ್ನ ಎಲ್ಲ ಮ್ಯಾಮ್ಸ್ನ. ನನ್ನ ಮುದ್ದು ಮ್ಯಾಮಿನ ಮುದ್ದಾದ ಮುಖ, ಮುದ್ದಾದ ಸ್ಪರ್ಶ, ಮುದ್ದಾದ ನಗು, ಆ ಮುದ್ದು ಪೆಟ್ಟು ಎಲ್ಲ ಎಲ್ಲೋಯ್ತು. ಈ ಮಾತು ಮಾತಿಗೂ ಮುದ್ದಿಸಿ, ಹೆಜ್ಜೆ ಹೆಜ್ಜೆಗೂ ಕೈ ಹಿಡಿದು ನನ್ನ ತಪ್ಪನ್ನೆಲ್ಲ ತಿದ್ದುವ ಎಲ್ಲ ನನ್ನ ಮುದ್ದು ಮ್ಯಾಮ್ಸಿಗೆ ಹ್ಯಾಪಿ ಟೀಚರ್ಸ್ ಡೇ. ನಾನು ನಿಮ್ಮ ಮುದ್ದು ಸಂಭ್ರಮ.